ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಕರ್ನಾಟಕ TET ಭಾಳ ಜನ ಒಂದು ವೇಟ್ ಮಾಡ್ತಾಯಿದ್ರು, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಈ ಸಾರಿ ಆನ್ಲೈನ್ ಎಕ್ಸಾಮ್ ಆಗುತ್ತಾ ಅಥವಾ ಆಫ್ಲೈನ್ ಎಕ್ಸಾಮ್ ಆಗುತ್ತಾ ಅಂತ ಭಾಳ ಜನ ವೇಟ್ ಮಾಡ್ತಾಯಿದ್ರಿ. ಅದಕ್ಕೆ ಈಗ ಉತ್ತರವನ್ನು ನೀಡಿದೆ ಶಿಕ್ಷಣ ಇಲಾಖೆ. ಈ ಬಾರಿ ಒಂದು TET ಪರೀಕ್ಷೆಯನ್ನು ಕಂಪ್ಯೂಟರ್ ಆಧಾರಿತ ಅಂದರೆ CBT ಮಾದರಿಯಲ್ಲಿ ನಡೆಸಬೇಕು, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಈ ಬಾರಿ ಆಫ್ಲೈನ್ ಇರಲ್ಲ ಮತ್ತು ಆನ್ಲೈನ್ ಎಕ್ಸಾಮ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಮುಂಚೆ ಈ ಒಂದು ವಿದ್ಯಾಶಾರದೆ ವತಿಯಿಂದ TET, GPSTR, HSTR ಮತ್ತು PSTRಗೆ ಹೊಸ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಪ್ರಾರಂಭ ಮಾಡಿದ್ದೀವಿ. ಕಳೆದ 5-6 ವರ್ಷಗಳಿಂದ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಪ್ರತಿದಿನ live class, PDF notes, previous year question papers analysis ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ ಮತ್ತು ಲೈವ್ ಕ್ಲಾಸ್ ಏನಾದರೂ ಮಿಸ್ ಆಗಿದ್ದರೆ ನಿಮಗೆ ರೆಕಾರ್ಡಿಂಗ್ ಕ್ಲಾಸು ಸಹಿತ ಅವೈಲೇಬಲ್ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಲೆಕ್ಚರ್ ಇರುತ್ತೆ ಫ್ರೀಯಾಗಿ. ಆಮೇಲೆ ನಿಮಗೆ ಸ್ಟಡಿ ಮಟೀರಿಯಲು ಇರುತ್ತೆ, ಟೆಸ್ಟ್ ಇರುತ್ತೆ, ಇವೆಲ್ಲವನ್ನು ನೀವು ಅಟೆಂಡ್ ಮಾಡ್ಬೋದು. ನಿಮಗೇನಾದರೂ ಈ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತಿದ್ದರೆ 9380850076, 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು. ಇನ್ನು ಈ ಶಿಕ್ಷಣ ಇಲಾಖೆ ಹೊರಡಿಸಿರುವಂಥ ಒಂದು ಕಂಪ್ಯೂಟರ್ ಆಧಾರಿತ ಒಂದು ಎಕ್ಸಾಮು ಯಾವ ರೀತಿ ಇರುತ್ತೆ ಅಂತ ನಾವು ನೋಡಬೇಕು ಅಂತಂದರೆ ನೋಡ್ಬೋದು, ಇಲ್ಲಿ ಅವ್ರು ಕೊಟ್ಟಿದ್ದಾರೆ ಕಂಪ್ಯೂಟರ್ ಆಧಾರಿತ ಒಂದು TET ಪರೀಕ್ಷೆ ಅಂತಿಕೊಂಡ ಆಫ್ಲೈನ್ ಬದಲು ಆನ್ಲೈನ್ನಲ್ಲಿ ಒಂದು ನಡೆಸಲು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳ್ತಾರೆ. ಈ ಮುಂಚೆ 1ರಿಂದ 5ನೇ ತರಗತಿಗೆ ಪೇಪರ್ 1, 6ರಿಂದ 8ನೇ ತರಗತಿಗೆ ಪೇಪರ್ 2 ಎಕ್ಸಾಮನ್ನು ಆಫ್ಲೈನಲ್ಲಿ ಅಂದ್ರೆ ಪ್ರತಿ ಜಿಲ್ಲಾವಾರು ಹೈಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಒಂದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾಯಿದ್ರು. ಆದರೆ ಈ ಬಾರಿ ಯಾರಿಗಾದರೂ ಒಂದು ಟೆಂಡರನ್ನು ಕೊಟ್ಟು ಒಂದು ಕಂಪ್ಯೂಟರ್ ಬೇಸ್ಡ್ CBT ಮಾದರಿಯಲ್ಲಿ ಒಂದು TETಯನ್ನು ಪರೀಕ್ಷೆ ನಡೆಸ್ತಾ ಇದ್ದೀವಿ ಅಂತಕೊಂಡು ಶಾಲಾ ಶಿಕ್ಷಣ ಆಯುಕ್ತ KV Trilok Chandra ಅವರು ಹೇಳಿದ್ದಾರೆ. ಈ ಬಗ್ಗೆ ಚರ್ಚೆಯೂ ಸಹಿತ ಆಗಿದೆ. ಟೆಂಡರನ್ನು ಕರೆದು ಪ್ರಕ್ರಿಯೆಯನ್ನು ಆರಂಭಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಯವರೆಗೆ ಆಫ್ಲೈನ್ ಪರೀಕ್ಷೆ ಮೊದಲ ಬಾರಿಗೆ ನಡೆಸ್ತಾ ಇರೋದು ಆನ್ಲೈನು ಮತ್ತು ಇದಕ್ಕೆ ಸರ್ಕಾರ ಒಪ್ಪಿಗೆ ನೀಡಿದ್ದು ಕೆಲವೇ ದಿನಗಳಲ್ಲಿ ಟೆಂಡರನ್ನು ಕರಿತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಪರೀಕ್ಷೆಯಲ್ಲಿ ಸಾಕಷ್ಟು ಹಿಂದೆ ಈ ಒಂದು KPSC exam ಆಗಿರ್ಬೋದು, KA exam ಆಗಿರ್ಬೋದು, ಒಂದು ಅಕ್ರಮಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಎಷ್ಟೋ ಕ್ವಶನ್ ಪೇಪರ್ಗಳು ಲೀಕ್ ಆಗಿರುವಂಥದ್ದು ಮತ್ತು OMR ಶೀಟನ್ನು ಎಕ್ಸ್ಚೇಂಜ್ ಮಾಡಿ ತಮಗೆ ಬೇಕಾದವರನ್ನು ಆಯ್ಕೆ ಮಾಡುವಂಥದ್ದೆಲ್ಲ ನಡೀತಿತ್ತು. ಅದಕ್ಕಾಗಿ ಪಾರದರ್ಶಕತೆಯನ್ನು ತರಬೇಕು ಅನ್ನುವಂಥ ಉದ್ದೇಶದಿಂದ ಈ ಬಾರಿ ಆನ್ಲೈನ್ನ ನಡೆಸ್ತಾ ಇದ್ದೇವೆ ಅಂತ ಹೇಳ್ತಿದ್ದಾರೆ. ಏಜೆನ್ಸಿಗೆ ಒಂದು ಟೆಂಡ್ರನ್ನು ಕೊಡ್ತೀವಿ ಅಂತ ಸಹಿತ ಹೇಳ್ತಾ ಇದ್ದಾರೆ. ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಅದು ಸಹಿತ ಒಂದು ಆನ್ಲೈನ್ ಮಾಡಬೇಕು ಅಂತ ತಿಳ್ಕೊಂಡು ಆಲೋಚನೆಯನ್ನು ಮಾಡ್ತಾಯಿದೆ. ಇನ್ನು ಶಾಲಾ ಶಿಕ್ಷಣ ಇಲಾಖೆ ಇದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದರು. ಅದಕ್ಕೆ ಸರ್ಕಾರ ಒಪ್ಪಿಗೆ ನೀಡಿದೆ. ಮತ್ತು ಈ ಟೆಂಡರನ್ನು ಕೊಟ್ಟರು ಸಹಿತ, ಯಾವುದಾದ್ರೂ ಏಜೆನ್ಸಿಗೆ ಟೆಂಡರನ್ನು ಕೊಟ್ಟರು ಸಹಿತ ಶಾಲಾ ಶಿಕ್ಷಣ ಇಲಾಖೆಯ ನೇತೃತ್ವ. ನೋಡ್ರಿ, ಪರೀಕ್ಷೆಯನ್ನು ಒಂದು ಯಾವುದೇ ಏಜೆನ್ಸಿ ನಡೆಸಿದರೂ ಸಹಿತ ಈ ಪರೀಕ್ಷೆಯನ್ನು ನೋಂದಣಿ ಮಾಡಿಕೊಳ್ಳುವಂಥದ್ದು, ಅಂದರೆ ಆನ್ಲೈನ್ ಅಪ್ಲಿಕೇಶನ್ ತೆಗೆದುಕೊಳ್ಳುವಂಥದ್ದು, ಪರೀಕ್ಷಾ ಪ್ರಕ್ರಿಯೆ, ಪ್ರಶ್ನೆ ಪತ್ರಿಕೆ ತಯಾರಿಸುವುದು, ಆಮೇಲೆ ಕೀ ಉತ್ತರ ಪ್ರಕಟಿಸುವುದು, ಫಲಿತಾಂಶ, ಅಂಕಗಳ ಪರಿಗಣನೆ, ಇವೆಲ್ಲವನ್ನು ಸಹಿತ ಒಂದು CAC cell, ಕೇಂದ್ರೀಕೃತ ದಾಖಲಾತಿ ಘಟಕವೇ ಏನು ಮಾಡುತ್ತೆ ಅಂದರೆ ಒಂದು ನೋಡಿಕೊಳ್ಳುತ್ತೆ ಅನ್ನುವಂಥದ್ದು ಹೇಳ್ತೈತಿ. ಇನ್ನು ಈ ಒಂದು ಆನ್ಲೈನ್ ಎಕ್ಸಾಮ್ ನಡೆಸಿದರೂ ಸಹಿತ ಎಷ್ಟು ಆಕಾಂಕ್ಷಿಗಳು ಎಕ್ಸಾಮ್ ಬರಿಬೋದು ಅಂದರೆ 3 ಲಕ್ಷಕ್ಕಿಂತ ಹೆಚ್ಚು ಆಕಾಂಕ್ಷಿಗಳು ಪರೀಕ್ಷೆಯನ್ನು ಬರಿಬೋದು. 2023ರಲ್ಲಿ 1,27,000 ಪೇಪರ್ 1ನ್ನು ಬರೆದಿದ್ರು. ಆಮೇಲೆ ಪೇಪರ್ 2 1,74,000 ಎಕ್ಸಾಮನ್ನು ಅಟೆಂಡ್ ಆಗಿದ್ರು. ಅಂದರೆ 2024ರಲ್ಲೂ ಸಹಿತ 2,70,000 ನೋಂದಣಿ ಮಾಡಿಕೊಂಡು 2,45,000 ಜನ ಪರೀಕ್ಷೆಯನ್ನು ಅಟೆಂಡ್ ಮಾಡಿದರು. ಇನ್ನು ಈ ಒಂದು ಪರೀಕ್ಷೆಗಳನ್ನ ನಡೆಸೋದ್ರಿಂದ ಏನೇನು ಸಾಧಕ ಬಾಧಕಗಳು ಅದಾವು ನೋಡ್ರಿ. ಆನ್ಲೈನ್ ಪರೀಕ್ಷೆ ಆಗೋದ್ರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆ ಮಾಡಲಿಕ್ಕೆ ವೇಗ ಆಗತ್ತೆ, ಅಂದರೆ ಜಲ್ದಿ ಬಿಡ್ತಾರೆ ರಿಸಲ್ಟನ್ನು. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರೋದ್ರಿಂದ ಪಾರದರ್ಶಕತೆಗೆ ಹೆಚ್ಚಿನ ಆದ್ಯತೆ ಇರ್ತೈತಿ. ಆಮೇಲೆ ಪರೀಕ್ಷಾ ಪ್ರಾಧಿಕಾರ ಹಾಗೂ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಅಕ್ರಮ ನಡೆಯದಂತೆ ಎಚ್ಚರ ವಹಿಸ್ಬೋದು. ಇನ್ನು ಆನ್ಲೈನ್ ಪರೀಕ್ಷೆ ಆಗಿರುವ ಕಾರಣ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಒಂದು ಸವಾಲಾಗಿರುವಂಥ, ಯಾಕಂದರೆ ಕೇವಲ ಈ ಡಿಪ್ಲೊಮಾ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಮಾತ್ರ ಒಂದು ಕಂಪ್ಯೂಟರ್ಗಳ ಲಭ್ಯತೆ ಇರ್ತೈತಿ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಇನ್ನು ಏಜೆನ್ಸಿಗೆ ನೀಡೋದ್ರಿಂದ ಆ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕು. ಅಂದ್ರೆ ಆನ್ಲೈನ್ ಮೋಸಗಳು ಈಗಾಗಲೇ ಜಾಸ್ತಿ ಆಗಿರುವಂಥದ್ದು. ಇವೆಲ್ಲವನ್ನು ಲಕ್ಷ್ಯದಲ್ಲಿಟ್ಕೊಂಡು ಶೀಘ್ರದಲ್ಲೇ ಒಂದು ಕಂಪ್ಯೂಟರ್ ಆಧಾರಿತ ಅಂದರೆ TET ಪರೀಕ್ಷೆಯನ್ನು ಆನ್ಲೈನಲ್ಲಿ ನಡೆಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಈಗಾಗಲೇ ಶಿಕ್ಷಣ ಇಲಾಖೆ ನಿರ್ಧಾರ ಮಾಡಿರುವಂಥದ್ದು. ಶೀಘ್ರದಲ್ಲೇ ಒಂದು ಯಾವುದಾದ್ರೂ ಒಂದು ಏಜೆನ್ಸಿಗೆ ಟೆಂಡರನ್ನು ಕೊಟ್ಟು ಪರೀಕ್ಷಾ ಪ್ರಕ್ರಿಯೆಗಳನ್ನ ಆರಂಭಿಸಲಾಗುವುದು ಅನ್ನುವಂಥ ಮಾತನ್ನು ಇಲ್ಲಿ ಆಯುಕ್ತ ತ್ರಿಲೋಕ್ ಚಂದ್ರ ಅವರು ಹೇಳಿರುವಂಥದ್ದು. ಇನ್ನು ಅರ್ಹತಾ ಅಂಕಗಳು ಎಷ್ಟಿರಬೇಕು ನೋಡ್ರಿ. ಅರ್ಹತಾ ಅಂಕಗಳಿಗೆಲ್ಲ ನಿಮಗೆ ಭಾಳಷ್ಟು ಸಲ ಎಕ್ಸಾಮನ್ನು ಬರೆದಿರ್ತೀರಿ, ಗೊತ್ತಿರ್ತೈತಿ. ಆದರೂ ಹೊಸದಾಗಿ ಬರೆಯುವಂಥವ್ರು SC ST category 1 ಇದ್ದರು ಅಂತಂದ್ರೆ ಅವ್ರಿಗೆ 83 ಅಂಕ ಇರುತ್ತೆ. ಅಂಗವಿಕಲ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು 83 ಇರುತ್ತೆ. ಇನ್ನು ಇತರೆ ಪ್ರವರ್ಗ 2A, 3A, 3B, general category ಇವರಿಗೆಲ್ಲರಿಗೂ ಸಹಿತ 90 ಅಂಕಗಳನ್ನ ಗಳಿಸಲೇಬೇಕು. 150 ಅಂಕಗಳಲ್ಲಿ 90 ಅಂಕಗಳನ್ನ ಗಳಿಸಬೇಕು. 2.5 ಗಂಟೆ ಎಕ್ಸಾಮ್ ಇರುತ್ತೆ. ಇನ್ನು ಕಳೆದ 2024 ನೋಡಿರಿ, ಆಗಲೇ ನಿಮಗಿಲ್ಲಿ ತೋರಿಸಿರುವಂಥದ್ದು ಇದು 2023. ಎಷ್ಟು ಜನ ಅಟೆಂಡ್ ಆಗಿದ್ದರು, ಎಷ್ಟು ಜನ ಮಾಡಿದರು ಅನ್ನುವಂಥ. ಇನ್ನು 2024ರಲ್ಲಿ ಎಷ್ಟು ಜನ ಪರೀಕ್ಷೆ ಕುಳಿತಿದ್ರು, ಎಷ್ಟು ಜನ ಪಾಸ್ ಆಗಿದ್ರು ನೋಡಿ. 2024 ಅಂದರೆ ಕಳೆದ ವರ್ಷ ಪೇಪರ್ 1 90,000ಕ್ಕಿಂತ ಹೆಚ್ಚು ಜನ ಅಟೆಂಡ್ ಆಗಿದ್ದರು. ಅದರಲ್ಲಿ ಪಾಸ್ ಆದವರಂಥ ಒಂದು ಪ್ರಮಾಣ ಕೇವಲ 4,016. ಇನ್ನು ಪೇಪರ್ 2 ಅಟೆಂಡ್ ಆದವರು 1,50,000ಕ್ಕಿಂತ ಜಾಸ್ತಿ ಅಟೆಂಡ್ ಆಗಿದ್ದರು. ಅದರ ಪಾಸ್ ಆದಂಥವರು ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಒಳಗೊಂಡಂತೆ 10,600. ಆದರೆ ಪ್ರತಿ ವರ್ಷ ಒಂದು ಕಠಿಣತೆ, ಕ್ವಶನ್ ಪೇಪರ್ ಕಠಿಣತೆ ಮಟ್ಟ ಏನಾಗ್ತಾ ಇದೆ ಅಂದರೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮುಂಚೆ ಎಲ್ಲ ಒನ್ ಲೈನ್ ಕ್ವಶನ್ಸ್ಗಳನ್ನೆಲ್ಲ ಕೇಳ್ತಿದ್ರು. ಆದರೆ ಈಗ ಒಂದು ಹೇಳಿಕೆ ರೂಪದ ನೋಡ್ರಿ, ಈಗ ಯಾವ ರೀತಿ ಒಂದು ಪ್ರಶ್ನೆ ಪತ್ರಿಕೆಗಳು ಬರತ್ತಾವು ಅಂತಂದ್ರೆ ಹೇಳಿಕೆ ರೂಪದ ಒಂದು ಪ್ರಶ್ನೆಗಳನ್ನ ಕೇಳತ್ತ. ಅಂದ್ರೆ ನಾಲ್ಕು ನಾಲ್ಕು ಆಯ್ಕೆಗಳನ್ನು ಕೊಟ್ಟು ಅದರಲ್ಲಿ ಒಂದೇ ಹೇಳಿಕೆ ಮಾತ್ರ ಸರಿ ಐತೋ ಅಥವಾ ಎರಡು ಹೇಳಿಕೆ ಸರಿ ಅದಾವೋ ಅಥವಾ ನಾಲ್ಕು ಹೇಳಿಕೆ ಕೊಟ್ಟು ಇದರಲ್ಲಿ ತಪ್ಪನ್ನು ಕಂಡು ಯಾವ ಹೇಳಿಕೆ ತಪ್ಪೈತಿ, ಈ ರೀತಿ ಪ್ರಶ್ನೆಗಳನ್ನ ಕೇಳಾಕ್ತಾರೋ. ಆಮೇಲೆ ಒಂದು ವಾಕ್ಯದ ರೀತಿಯ ಒಂದು ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದಾರೆ ಅಂದರೆ ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಪರೀಕ್ಷೆಯ ಒಂದು ಕಠಿಣತೆ ಮಟ್ಟ ವರ್ಷದಿಂದ ವರ್ಷಕ್ಕೆ, ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಒಂದು ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ನಡೆಸ್ತಾರೆ, ಅದನ್ನೆಲ್ಲ ಲಕ್ಷ್ಯದಲ್ಲಿ ಇಟ್ಕೊಂಡು ಶಿಕ್ಷಣ ಇಲಾಖೆಯು ಸಹಿತ ಒಂದು ಅದೇ ಮಾದರಿಯನ್ನು ಅನುಸರಿಸ್ತಾ ಇರೋದ್ರಿಂದ ಕಠಿಣತೆ ಮಟ್ಟ ಜಾಸ್ತಿ ಆಗ್ತೈತಿ. ಅದಕ್ಕಾಗಿ ನೀವು ಒಂದು ಕಂಪ್ಲೀಟಾಗಿ ಇನ್ನೂ ಒಂದು 2 ತಿಂಗಳು ತೆಗಿಬೋದು ನಿಮ್ಮ ಟೈಮು. ಅದಕ್ಕಾಗಿ ಚೆನ್ನಾಗಿ ಸ್ಟಡಿ ಮಾಡಿ ಟಿಇಟಿಯನ್ನು ಕ್ಲಿಯರ್ ಮಾಡ್ಕೋಬೇಕು. ಮತ್ತು NCERT, DSERT ಪಠ್ಯಪುಸ್ತಕಗಳನ್ನ, ಒಂದು ಒಳ್ಳೆಯ ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ ವ್ಯಾಕರಣ ಬುಕ್ಕನ್ನು ನೀವು ಓದ್ರಿ ಅಂದ್ರೆ ಈಸಿಯಾಗಿ ಟಿಇಟಿಯನ್ನು ಕ್ಲಿಯರ್ ಮಾಡ್ಕೋಬೋದು. ಮತ್ತು 4ರಿಂದ 5 ಬಾರಿ ನೀವು ರಿವಿಷನ್ನ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟಾಗಿ ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಬೋದು. ಇದು ಒಂದು ಇವತ್ತಿನ ಒಂದು ಈ ಮಾಹಿತಿ. ಭಾಳ ಜನ ಕೇಳ್ತಾ ಇದ್ರಿ ಟಿಇಟಿ ಮಾಡ್ತಾರೋ ಇಲ್ಲೋ, ಮಾಡ್ತಾರೋ ಇಲ್ಲೋ ಅಂದ್ಕೊಂಡು. ಅದಕ್ಕೆ ಒಂದು ಶಿಕ್ಷಣ ಇಲಾಖೆಯು ಸಹಿತ ಈಗ ಸಜ್ಜಾಗಿರುವಂಥದ್ದು ಕಂಪ್ಯೂಟರ್ ಆಧಾರಿತ ಟಿಇಟಿ ಎಕ್ಸಾಮನ್ನು ನಡೆಸಲಿಕ್ಕೆ. ಇದು ಇವತ್ತಿನ ಒಂದು ಮಾಹಿತಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.